ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ಸಾಧಕರೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ತ್ರಿಭಿರ್ಗುಣಮಯೈರ್ಭಾವೈರೇಭಿ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯ ಪರಮವ್ಯಯಂ. ನಿನ್ನೆ ಹೇಳಿದ ಹಾಗೆ ಮನುಷ್ಯರ ಮೂರು ಗುಣಗಳು, ಜಗತ್ತಲ್ಲಿರುವ ಮೂರು ಗುಣಗಳು, ಸಾತ್ವಿಕ, ರಾಜಸಿಕ ಮತ್ತು ತಾಮಸಿಕ ಎನ್ನುವ ಮೂರು ಗುಣಗಳಿವೆಯಲ್ಲ, ಇವೆಲ್ಲ ಜಗತ್ತಿನ ಮೋಹಕ್ಕೆ ಒಳಗಾಗಿವೆ ಎಂದು ದೇವರು ಹೇಳ್ತಾರೆ. ಸಾತ್ವಿಕ ಒಳ್ಳೆಯ ಗುಣ, ರಾಜಸಿಕ ಮಧ್ಯಮ ಗುಣ, ತಾಮಸಿಕ ಕೊನೆಯದಾದ ಕೆಟ್ಟ ಗುಣ. ಇವು ಮೂರೂ ಗುಣಗಳು ಜಗತ್ತಿನ ಮೋಹಕ್ಕೆ ಒಳಗಾಗಿದೆ. ಈ ಮೂರು ಗುಣಗಳ ಮಾಯೆಯಿಂದ ದಾಟುವುದು ಬಹು ಕಠಿಣ ಅಂತ ದೇವರು ಹೇಳ್ತಾರೆ. ಹೌದಲ್ವಾ? ನಮ್ಮಂಥ ಮನುಷ್ಯರಿಗೆ, ಮನುಷ್ಯ ಜೀವಿಗಳಿಗೆ ಬಹಳ ಕಷ್ಟ ಈ ಮೂರು ಗುಣಗಳು. ಅವುಗಳಲ್ಲಿ ಯಾವುದನ್ನು ದಾಟಲಿಕ್ಕೂ ಸಹ ಬಹಳ ಕಠಿಣವಾಗಿದೆಯಂತೆ. ಆದರೆ ದೇವರು ಹೇಳ್ತಾರೆ, ಯಾರು ಸದಾ ಪರಮಾತ್ಮನನ್ನೇ ಧ್ಯಾನಿಸ್ತಾರೋ ಅವರು ಈ ಮಾಯೆಯನ್ನು ದಾಟಿ ಪಾರಾಗುತ್ತಾರೆ, ಈ ಬಂಧನದಿಂದ ಮುಕ್ತರಾಗುತ್ತಾರೆ. ಸದಾ ಭಗವಂತನ ಧ್ಯಾನ, ಸದಾ ಭಗವಂತನ ಚಿಂತನೆ, ಆ ಪರಮಾತ್ಮನನ್ನೇ ಧ್ಯಾನಿಸ್ತಾ ಇದ್ದರೆ ನಮಗೆ ಈ ಮಾಯೆಯಿಂದ ದಾಟಲಿಕ್ಕೆ ಸುಲಭವಾಗ್ತದೆ ಅಂತ ದೇವರು ಹೇಳ್ತಾರೆ. ಮತ್ತು ಈ ಬಂಧನ ಇದೆಯಲ್ಲ, ಮಾಯೆ ಎನ್ನುವ ಬಂಧನವಿದೆಯಲ್ಲ, ಮೋಹ ಎನ್ನುವ ಬಂಧನವಿದೆಯಲ್ಲ, ನಮಗೆಲ್ಲರಿಗೂ ಅದು ಸುತ್ತುಕೊಂಡಿದೆಯಲ್ಲ, ಅದರಿಂದ ಮುಕ್ತರಾಗ್ತೇವೆ ಅಂತೆ. ನೋಡಿ, ಇಂತಹ ಸುಲಭ ಉಪಾಯ ಇದ್ದರೂ ಕೂಡ ಮಾಯೆಯಿಂದ ಈ ತಿಳುವಳಿಕೆಯನ್ನು ಕಳೆದುಕೊಳ್ತೇವೆ ನಾವು. ಇಷ್ಟು ಸುಲಭವಾದ ಉಪಾಯ ನೋಡಿ. ಹರಿಧ್ಯಾನದಲ್ಲಿ, ಶಿವಧ್ಯಾನದಲ್ಲಿ ನಾವು ಆಸಕ್ತರಾದಲ್ಲಿ, ಆ ಮಾರ್ಗದಲ್ಲಿ ನಾವು ಉಪಕ್ರಮಿಸುತ್ತಾ ಹೋದ ಹಾಗೆ ನಮಗೆ ಆ ಮುಕ್ತಿಯ ಮಾರ್ಗ ಸಿಗ್ತದೆ. ಆದರೆ ನಾವು ಎಷ್ಟು ಜನ ಮಾಡ್ತೇವೆ ಹೇಳಿ? ಮತ್ತು ಮತ್ತು ಆ ಮಾಯೆಗೆ ಸುತ್ತಕೊಂಡು ಇರ್ತಾ ಇರ್ತೇವೆ. ಈಗ ನೋಡಿ, ನಾನು ತಪ್ಪು ಮಾಡೋದೇ ಇಲ್ಲ ಅಂತ ಹೇಳಿಕೊಂಡೆ, ಮೊನ್ನೆ ಒಂದು ತಪ್ಪಾಯಿತು, ಎರಡು ತಪ್ಪಾಯಿತು, ಮೂರು ತಪ್ಪಾಯಿತು. ಮತ್ತೆ ದೇವರಲ್ಲಿ ಹೇಳಿಕೊಂಡೆ, ದೇವರೇ ನನ್ನನ್ನು ಈ ಮಾಯೆಗೆ ಸಿಲುಕಿಸಬೇಡಪ್ಪ, ಇಂಥ ತಪ್ಪುಗಳನ್ನು ಮಾಡಲಿಕ್ಕೆ ನನ್ನಲ್ಲಿ ಬಿಡಬೇಡಪ್ಪ. ಅದನ್ನು ಸಣ್ಣ ಸಣ್ಣದು ಯಾರಿಗೋ ಒಂದು ಹೇಳಿ ಮನಸ್ಸು ನೋಯಿಸುವುದು, ಅವರು ತಪ್ಪು ಮಾಡಿರ್ತಾರೆ, ಅದನ್ನು ನಾವು ಹೇಳೋದು. ನಮಗೆ ನಾವು ಹೇಳಬೇಕಾ? ನಾನು ಹೇಳಬೇಕಾ? ಅದು ಬೇಡ, ಅವರು ತಪ್ಪು ಮಾಡಿದ್ದಾರೆ, ಅದನ್ನು ದೇವರು ನೋಡಿಕೊಳ್ತಾನೆ. ಅದು ನಾನು ಹೇಳಿ ನನ್ನ ಒಂದು ಆ ಮಾರ್ಗವನ್ನು ಮತ್ತೆ ಮಾರ್ಗದ ಒಳ್ಳೆಯ ಮಾರ್ಗಕ್ಕೆ ಹೋಗೋವಳು ಮತ್ತೆ ಹಿಂದಕ್ಕೆ ಬಂದೆ ನೋಡಿ. ಮತ್ತು ಎಷ್ಟೋ ದಿವಸ ಬೇಕು ನನಗೆ ಅದು ಆ ಒಂದು ತಪ್ಪನ್ನು ಪಡಿಸಿಕೊಳ್ಳಲಿಕ್ಕೆ ತುಂಬ ದಿನ ಬೇಕು. ಭಗವಂತನನ್ನು ನೆನೆಯುತ್ತಾನೆ ಅಂತ ಎಷ್ಟು ತಪ್ಪು ಮಾಡಿದೆ, ಎಷ್ಟು ತಪ್ಪು ಮಾಡಿದೆ, ಎಷ್ಟು ತಪ್ಪು ಮಾಡಿದೆ. ಸಣ್ಣದದು, ನಮ್ಮ ಕಣ್ಣಿಗೆ ಸಣ್ಣದು, ಆದರೆ ಭಗವಂತ ಹೇಳ್ತಾನೆ, ಅವರು ಯಾರು ನಮಗೆ ಯಾರು ನಾವು ಹೇಳಲಿಕ್ಕೆ ಹೋಗ್ತೇವೋ ನಾವು ಸರಿಯಾಗಿರ್ಬೇಕಲ್ಲ, ಹೇಳಲಿಕ್ಕೆ ಹೋಗಬಾರ್ದು. ನಾವು ಆ ಸರಿದಾರಿಯಲ್ಲಿ ನಾವು ಅಂದರೆ ನಮ್ಮ ಒಂದು ಬುದ್ಧಿ ಅಷ್ಟು ಚೆನ್ನಾಗಿದೆಯಾ? ಇಲ್ಲಲ್ಲ. ನಾವು ಯಾಕೆ ಇನ್ನೊಬ್ಬರಿಗೆ ಹೇಳಲಿಕ್ಕೆ ಹೋಗಬೇಕು? ಅದು ತಪ್ಪು, ನೀನು ಹಾಗೆ ಮಾಡಬೇಡ, ಹೀಗೆ ಮಾಡಬೇಡ, ಹಾಗೆ ಅದೂ ಸಹ ಹೇಳಬಾರ್ದು, ಹೇಳಲಿಕ್ಕೆ ಬೇಡ. ಎಲ್ಲ ಭಗವಂತನೊಬ್ಬನಿದ್ದಾನಲ್ಲ, ಅವನಿಗೇನು ಕಷ್ಟ? ನಮಗೆ ಕಷ್ಟ ಆಗ್ತದೆ, ಅಯ್ಯೋ ಅವರ ಎಷ್ಟು ತಪ್ಪಾಯಿತು, ಎಷ್ಟು ತಪ್ಪಾಯಿತು, ಹೇಗೆ ನನ್ನಂಥವ್ರು ಎಷ್ಟೋ ತಪ್ಪು ಮಾಡ್ತಾರಲ್ಲ, ಅದನ್ನು ದೇವರಿಗೆ ಲೆಕ್ಕ ಇಡಲಿಕ್ಕೆ ಸಾಧ್ಯವಾ? ಸ್ವಾಮಿ, ನಾನು ಹೇಳೋದೆಂಥದು? ಭಗವಂತನನ್ನು ಅಷ್ಟೇ ಹೀಗೆ ಅರ್ಥ ಮಾಡಿಕೊಂಡ್ರೆ ನಾವು ಹೇಗೆ ತಿಳಿದವರಾಗಿದ್ದೇವೆ ಆದೆವು? ಹಾಗಾದರೆ ಭಗವಂತ ಎಲ್ಲವನ್ನು ನೋಡ್ತಾನೆ. ಆದ್ದರಿಂದ ಇಷ್ಟು ಸುಲಭ ಉಪಾಯ ಇದೆ ಅಂತ ದೇವರು ಹೇಳ್ತಾರೆ. ಆದರೂ ಕೂಡ ಈ ಮಾಯೆಯಿಂದ ದುಷ್ಟ ಸ್ವಭಾವವನ್ನು ಆಶ್ರಯಿಸಿದವರು, ನೀಚ ಮತ್ತು ಕೆಟ್ಟ ಕೆಲಸ ಮಾಡುವ ಮೂರ್ಖರು ಪರಮಾತ್ಮನನ್ನು ಧ್ಯಾನಿಸುವುದಿಲ್ಲ ಎಂದು ಭಗವಂತನೇ ಹೇಳ್ತಾರೆ. ಅದರಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಅಡ್ಡಿಲ್ಲ ಅಲ್ವಾ? ಅಂದರೆ ಒಂದು ಸಣ್ಣ ತಪ್ಪಾದರೂ ಕೂಡ ದೇವರಲ್ಲಿ ಹೇಳೋದು, ದೇವರೇ ಏನೋ ಒಂದು ಮಾಯೆಗೆ ಸಿಲುಕಿ ನಾನು ಈ ಸಣ್ಣ ತಪ್ಪು ಮಾಡಿದ್ದೇನಪ್ಪ, ಸಣ್ಣ ತಪ್ಪಲ್ಲ ತಪ್ಪು ಮಾಡಿದ್ದೇನಪ್ಪ, ಅದನ್ನು ಕ್ಷಮಿಸು, ವಾಪಸ್ ಪುನಃ ಅಂಥ ಒಂದು ಸ್ಥಿತಿಗೆ ನನ್ನನ್ನು ತರಬೇಡ ಅಂತ ಅದೇ ಕೂಡಲೇ ನಾವು ದೇವರಲ್ಲಿ ಬೇಡಿಕೊಳ್ತೇವೆ.
ಹೀಗೆ ಭಗವಂತನನ್ನು ಭಜಿಸುವುದರಲ್ಲಿ ನಾಲ್ಕು ವಿಧದ ಭಕ್ತರನ್ನು ಕಾಣಬಹುದಾಗಿದೆಯಂತೆ. ನಾಲ್ಕು ವಿಧದ ಭಕ್ತರು, ನಾಲ್ಕು ಪ್ರಕಾರಗಳ ಭಕ್ತರು ಭಗವಂತನನ್ನು ಪೂಜಿಸ್ತಾರಂತೆ. ಅವರಲ್ಲಿ ನಿತ್ಯವೂ ಒಂದೇ ಭಾವದಿಂದ ಪರಮಾತ್ಮನಲ್ಲಿಯೇ ಸ್ಥಿರವಾಗಿರುವ ಅನನ್ಯ ಪ್ರೇಮ ಭಕ್ತಿಯುಳ್ಳ ಜ್ಞಾನಿಯು ಅತ್ಯುತ್ತಮನು ಎನ್ನುತ್ತಾರೆ ದೇವರು. ನಿತ್ಯವೂ ಒಂದೇ ಭಾವದಿಂದ ಪರಮ ಭಗವಂತ ನೀನೇ ನನಗೆ ಗತಿ, ನೀನೇ ಶಾಶ್ವತ, ನೀನೇ ನಿರಂತರ, ನಿನ್ನ ನೆರಳಿನಲ್ಲಿ ಇರುವ ನಾನು ಒಂದು ಪುಟ್ಟ ಸೂಕ್ಷ್ಮ ಜೀವಿ, ನನ್ನನ್ನು ಕಾಪಾಡಪ್ಪ, ಸದಾ ನಿನ್ನ ಭಕ್ತಿಯಲ್ಲೇ ಇರುವಂತೆ ನನಗೆ ಮನಸ್ಸು ಕೊಡು ತಂದೆ. ಏನು ತಪ್ಪು ಮಾಡಿದರೂ ತತ್ಕ್ಷಣ ತಿದ್ದಿಕೊಳ್ಳುವ ಮನಸ್ಸು ಕೊಡು ದೇವ, ಪುನಃ ಆ ತಪ್ಪನ್ನು ಮಾಡದಿದ್ದ ಹಾಗೆ ನನ್ನನ್ನು ಎಚ್ಚರಿಸು ಭಗವಂತ ಅಂತ ಹೇಳುವವ ಜ್ಞಾನಿ ಇದ್ದಾನಲ್ಲ, ಪ್ರೇಮ ಭಕ್ತಿಯುಳ್ಳ ಜ್ಞಾನಿಯು, ಅನನ್ಯವಾದ ಪ್ರೇಮ ಭಕ್ತಿಯುಳ್ಳ ಜ್ಞಾನಿಯು ಇದ್ದಾನಲ್ಲ ಪರಮಾತ್ಮನಲ್ಲಿ, ಅವನು ಅತ್ಯುತ್ತಮನಂತೆ. ಏಕೆಂದರೆ ಭಗವಂತನನ್ನು ತತ್ವದಿಂದ ತಿಳಿದ ಜ್ಞಾನಿಗೆ ಭಗವಂತನ ಕುರಿತು ಅತ್ಯಂತ ಪ್ರೀತಿಯು ಮತ್ತು ಆ ಜ್ಞಾನಿಯು ಭಗವಂತನಿಗೆ ಅತ್ಯಂತ ಪ್ರಿಯನೂ ಆಗಿರುತ್ತಾನಂತೆ. ನಾನು ಅಂಥವರನ್ನು ನೋಡಿದ್ದೇನೆ. ಸದಾ ದೈವ ಭಕ್ತಿ, ಭಗವಂತನ ಧ್ಯಾನ, ಪ್ರೀತಿ, ಆ ಭಗವಂತನ ಮೇಲೆ ಪ್ರೀತಿ, ಅಂಥವರು ಭಗವಂತನಿಗೆ ಅತ್ಯಂತ ಪ್ರಿಯರಾಗಿರ್ತಾರಂತೆ. ಉಳಿದ ಎಲ್ಲರೂ ಶ್ರೇಷ್ಠರೇ ಅಂತ ಹೇಳ್ತಾರೆ ದೇವರು. ಅರ್ಥಾತ್ ಶ್ರದ್ಧೆಯಿಂದ ಪರಮಾತ್ಮ ಧ್ಯಾನಕ್ಕಾಗಿ ಸಮಯವನ್ನು ವಿನಿಯೋಗಿಸ್ತಾರಲ್ಲ, ಶ್ರದ್ಧೆಯಿಂದ ಪ್ರಯತ್ನಪಟ್ಟು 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 ಪರಮಾತ್ಮ ಧ್ಯಾನಕ್ಕಾಗಿ ಸಮಯವನ್ನು ಇಡ್ತಾರಲ್ಲ, ಅವರೂ ಉತ್ತಮರೇ. ಆದರೆ ಜ್ಞಾನಿಯು ಸಾಕ್ಷಾತ್ ಭಗವಂತನ ಸ್ವರೂಪ ಎಂದು ಅಭಿಪ್ರಾಯವಂತೆ ಭಗವಂತನಿಗೆ. ಏಕೆಂದರೆ ಆ ಸ್ಥಿರ ಬುದ್ಧಿಯ ಜ್ಞಾನಿಯು ಅತ್ಯುತ್ತಮ ಗತಿ ಸ್ವರೂಪಿಯಾದ ಪರಮಾತ್ಮನಲ್ಲಿಯೇ ಚೆನ್ನಾಗಿ ಸ್ಥಿರಗೊಂಡಿರ್ತಾನಂತೆ. ಅಂದರೆ ಸ್ಥಿರ ಭಕ್ತಿ, ಸ್ಥಿರ ಭಕ್ತಿ ಇರಬೇಕು. ಅಲ್ಲಿ ಅಲ್ಲೋಲ ಕಲ್ಲೋಲವಾಗಿರಬಾರ್ದು ಮನಸ್ಸು. ಹಾಗುಂಟ ಹೀಗುಂಟ, ಹೀಗೆ ಮಾಡಿದರೆ ಹೇಗೆ, ಹಾಗೆ ಮಾಡಿದ್ರೆ ಅಂದರೆ ಉಭಯ ಮನಸ್ಸಿರಬಾರ್ದು, ಸ್ಥಿರವಾದ ಮನಸ್ಸಿರಬೇಕು, ಅಲುಗಾಡದ ಮನಸ್ಸಿರಬಾರದು, ಸ್ಥಿರವಾದ ಮನಸ್ಸಿರ. ಭಗವಂತ ನೀನೇ ಗತಿ, ನೀನೇ ಗತಿ, ನಿನ್ನ ಪಾದವೇ ಗತಿ ನನಗೆ ದೇವರೇ, ನೀನೇ ನನ್ನನ್ನು ಕಾಪಾಡಬೇಕಪ್ಪ ಭಗವಂತ ಎಂದು ಸ್ಥಿರವಾಗಿ ನಾವು ಭಗವಂತನಲ್ಲಿ ಒಂದು ಆ ಸ್ಥಿತಿಯನ್ನು ತಲುಪಿದ್ದೇವೆ ಅಂದರೆ ಅವನು ಪರಮಾತ್ಮನಲ್ಲಿ ಚೆನ್ನಾಗಿ ಸ್ಥಿರಗೊಂಡಿದ್ದಾನೆ ಅಂತ ಅರ್ಥ ಅಂತ ಹೇಳ್ತಾರೆ. ಬಹು ಜನ್ಮಗಳ ಸಾಲಿನಲ್ಲಿ ಬರುವ ಅಂತಿಮ ಜನ್ಮದಲ್ಲಿ ತತ್ವಜ್ಞಾನವನ್ನು ಪಡೆದ ಜ್ಞಾನಿಯು ಸರ್ವಸ್ವವೂ ಭಗವಂತನೇ ಆಗಿದ್ದಾನೆಂದು ಧ್ಯಾನಿಸ್ತಾನಂತೆ. ಅಂದರೆ ನಮಗೆ ಎಷ್ಟೋ ಜನ್ಮಗಳು ಕಳೆದಿರ್ತವೆ, ಅದರಲ್ಲಿ ಬರುವ ಅಂತಿಮ ಜನ್ಮ ಯಾವುದೋ ಒಂದು ಅಂತಿಮ ಜನ್ಮ ನಮಗೆ ಗೊತ್ತಿರುವುದಿಲ್ಲ. ತತ್ವಜ್ಞಾನವನ್ನು ಪಡೆದ ಜ್ಞಾನಿಯು ಸರ್ವಸ್ವವೂ ಭಗವಂತನೇ ಎಂದು ಧ್ಯಾನಿಸ್ತಾನಂತೆ. ನೋಡಿ, ಆ ಸ್ಥಿತಿಗೆ ನಾವು ಹೋಗಬೇಕು. ಅಂತಹ ಮಹಾತ್ಮರು ಪ್ರಸ್ತುತ ಜಗತ್ತಿನಲ್ಲಿ ಅತ್ಯಂತ ದುರ್ಲಭ ಎಂದು ದೇವರೇ ಹೇಳ್ತಾರೆ. ಅಷ್ಟು ಅಂಥ ಒಂದು ಸ್ಥಿತಿಗೆ ಹೋಗಲಿಕ್ಕೆ ತುಂಬ ಕಷ್ಟ ಉಂಟು ನಮ್ಮ ಸಂಸಾರಿಗಳಿಗೆ, ಈ ಜಗತ್ತಿನ ಮಾಯೆ ಮೋಹಕ್ಕೊಳಗಾಗಿರುವವರಿಗೆ ತುಂಬ ಕಷ್ಟ ಉಂಟು. ಆದರೆ ಈ ಸನ್ಯಾಸಿಗಳು, ತಪಸ್ವಿಗಳು ಅವರಿಗೆಲ್ಲ ಬಹಳ ಸುಲಭವಾಗಿರ್ತದೆ. ಯಾಕೆಂದರೆ ಅವರು ಸಂಸಾರಿಗಳಲ್ಲ. ಸಂಸಾರಿಗಳಿಗೆ ಒಂದಲ್ಲ ಒಂದು ಒಂದಲ್ಲ ಒಂದು ತಾಪತ್ರಯಗಳ ಸಂಖ್ಯೆಯ ಸರಮಾಲೆಗಳು ದಿನ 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 ಪ್ರವೃತ್ತಿಮಾನದಲ್ಲೇ ಇರ್ತದೆ. ಆದ್ದರಿಂದ ಸಂಸಾರಿಗಳಿಗೆ ಬಹಳ ಕಷ್ಟ. ಆದರೆ ನಾನು ಹೇಳೋದು, ಪ್ರಯತ್ನ ಪಟ್ಟಲ್ಲಿ ಆಗ್ತದೆ. ಭಗವಂತ ಭಗವಂತ, ಆ ಭಗವಂತನ ಗುಣಗಾನ ಮನಸ್ಸಿನಲ್ಲಿ ಮಾಡ್ತೀರಿ ನೀವು. ಗಟ್ಟಿಯಾಗಿ ಹೇಳಬೇಕು, ಶಬ್ದ ನಾಲ್ಕು ಜನರಿಗೆ ಕೇಳಬೇಕು ಅಂತ ಬೇಡವೇ ಬೇಡ. ಭಗವಂತ ನೀ ಗುಣವಂತ, ಭಗವಂತ ನೀ ಗುಣವಂತ, ಭಗವಂತ ನೀ ಬಲವಂತ, ಭಗವಂತ ನೀ ಬಲವಂತ. ಬಲವಂತನೂ ಹೌದು, ಭಗವಂತನು ಗುಣವಂತನೂ ಹೌದು, ಬಲವಂತನೂ ಹೌದು, ಎಲ್ಲವೂ ಹೌದು. ಅವನಿಗೆ ಆಗದಿದ್ದ ಕೆಲಸ ಯಾವುದೂ ಇಲ್ಲವಲ್ಲ. ಅದಕ್ಕೆ ಅವರಿಗೆ ದೇವರು ಅನ್ನೋ ಪಟ್ಟ ನಾವು ಕೊಟ್ಟಿದ್ದಲ್ಲ. ಆ ದೇವರು ಅನ್ನೋ ಶಕ್ತಿಗೆ ನಿಮಗೆ ಯಾವುದೇ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದಿಲ್ಲ. ಆದರೆ ಪ್ರಪಂಚದಲ್ಲಿದ್ದ ನಮ್ಮಂಥ ಜೀವಿಗಳಿಗೆ ಎಲ್ಲವೂ ದುರ್ಲಭ, ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ. ಇದೇ ಒಂದು ಮಾತು ನಮ್ಮಲ್ಲಿ ಮೊದಲು ಬರ್ತದೆ. ನಮ್ಮ ಹತ್ರ ಸಾಧ್ಯವಾ? ನಮಗೆ ಆಗ್ತದಾ? ಸನ್ಯಾಸಿಗಳಿಗೆ ಆಗ್ಬೋದು, ಅವರಿಗಾಗ್ಬೋದು, ಇವರಿಗಾಗ್ಬೋದು, ನಮಗೆ ಆಗ್ತದಾ? ಆಗ್ತದೆ. ಅದನ್ನು ಪ್ರಯತ್ನ ಪಡಬೇಕು ನಾವು. ಹೇಗೆ ಅವರು ಹೋದಷ್ಟು ಎತ್ತರಕ್ಕೆ ನಾವು ಹೋಗ್ಲಿಕ್ಕೆ ಆಗದಿದ್ರೂ ಕೂಡ ಅದರ ಬಗ್ಗೆ ಚಿಂತನೆ ಮಾಡ್ತಾ ಇರ್ಬೋದು. ಭಗವಂತನ ಧ್ಯಾನಿಸುವ ಬಗ್ಗೆ ಚಿಂತನೆ ಮಾಡ್ತಾ ಇರ್ಬೋದು. ಸಮಯ ಸಿಕ್ಕಾಗಲೆಲ್ಲ ಆ ದೈವದ ಸಾಮೀಪ್ಯ ಪಡಿತಾ ಇರಬಹುದಲ್ಲ. ಆ ದೈವದ ಸಾಮೀಪ್ಯ ಪಡೆಯೋದು ಹೇಗೆ?
ಎಲ್ಲಿ ನಾವು ಕೂತಿದ್ದೆವು, ಎಲ್ಲಿ ನಾವು ನಡೆಯುತ್ತಿದ್ದೆ, ಎಲ್ಲಿ ತಿನ್ನುತ್ತಿದ್ದೆ, ಎಲ್ಲಿ ಕುಡಿದೆ, ದೇವರ ಪ್ರಸಾದ. ದೇವರಿದ್ದಾನೆ, ನನ್ನೊಂದಿಗೆ ದೇವರಿದ್ದಾನೆ, ನನ್ನ ಎಲ್ಲ ಕಷ್ಟವನ್ನು ಭಗವಂತ ಪರಿಹರಿಸ್ತಾನೆ, ಎಲ್ಲ ದಾರಿಯು ಭಗವಂತ ತೋರಿಸ್ತಾನೆ, ಎಲ್ಲ ಒಳ್ಳೆಯ ಒಳ್ಳೆಯ ಗುಣಗಳು ನನಗೆ ಭಗವಂತನಿಂದ ಬರಲಿ, ನನ್ನ ಮುಕ್ತಿಯ ಮಾರ್ಗ ದಾರಿ ಸುಲಭವಾಗಲಿ, ಮೋಕ್ಷದ ಮಾರ್ಗ ಸಿಕ್ಕಲಿ. ಹಾಗೆ ಹೇಳ್ತಾ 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 ಹೋಗಿ ನೋಡೋಣ, ನಾವೆಲ್ಲ ಹೋಗಿ ಮಾಡುವ. ಆಗದೆ ಏನಾಗ್ತದೆ? ಎಲ್ಲ ಆಗ್ತದೆ. ಆಗುವುದಿಲ್ಲ ಅನ್ನೋ ಮಾತನ್ನು ನಾವು ತಲೆಗೆ ತೆಗೆದುಕೊಂಡು ಬರುವುದೇ ಬೇಡ. ಎಷ್ಟು ವ್ಯವಹಾರಗಳನ್ನು ದಿನನಿತ್ಯ ಜೀವನದಲ್ಲಿ ನಾವು ಮಾಡ್ತೇವಲ್ಲ, ಅಲ್ಲಿ ಎಲ್ಲವನ್ನು ದೇವರೇ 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 ಅಂತಲೇ ಮಾಡುವ ಎಲ್ಲವನ್ನು. ಏನೋ ಒಂದು ತಪ್ಪು ಮಾಡಿದೆವು, ದೇವರೇ ತಪ್ಪು ಮಾಡಿದ್ದೇನಲ್ಲ, ಒಳ್ಳೆ ಬುದ್ಧಿ ಕೊಡಪ್ಪ, ಇನ್ನು ವಾಪಸ್ ಇನ್ನು ಮರುಕಳಿಸಿದಾಗ ಮಾಡಪ್ಪ. ಒಂದು ಸಣ್ಣ ಚಿಕ್ಕ ತಪ್ಪು, ಮೊನ್ನೆ ಆಚೆ ಮೊನ್ನೆ ಎಲ್ಲ ಮಾಡಿದ ತಪ್ಪುಗಳು ಚಿಕ್ಕ ತಪ್ಪುಗಳು ನಮ್ಮ ಕಣ್ಣಿಗೆ, ನಮ್ಮ ಈ ಭಾಷೆಯಲ್ಲಿ ಹೇಳೋದಾದರೆ ಸಣ್ಣ ಸಣ್ಣ ತಪ್ಪುಗಳು, ಯಾರ ಮೇಲೆ ಒಂದು ಏನೋ ಹೇಳೋದು, ಏನೋ ಒಂದು ಟೀಸ್ ಮಾಡೋದು ಅಂತಾರಲ್ಲ, ಅದಕ್ಕೆ ಅದನ್ನೆಲ್ಲ ತಿದ್ದಿಕೊಂಡು ಒಳ್ಳೆಯವರಾಗುವ ನಾವು.